ಸ ಸ ರಿ ರಿ ಮ ಮ ಪ ಪ ರಿ ರಿ ಮ ಮ ಪ ಪ ನಿ ನಿ ಮ ಮ ಪ ಪ ನಿ ನಿ ಸ ಸ ಸ ನಿ ದ ಪ ಮ ಗ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ದ ನಿ ದ ಪ ಮ ಗ ರಿ ಗ ಸ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ಸ ನಿ ದ ಪ ಮ ಗ ರಿ ಗ ಸ ನಿ ಸ ರಿ ಮ ಗ ರಿ ರಿ ಮ ಪ ನಿ ದ ಪ ಮ ಪ ನಿ ಸ ರಿ ಮ ಗ ರಿ ಸ ನಿ ದ ಪ ಮ ಗ ರಿ ಮ
ಪ ಪ ಪ ಮ ಮ ಪ ಪ ಪ ಮ ಪ ದ ನಿ ದ ಪ ಮ ಗ ರಿ ಗ ಸ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ಸ ನಿ ದ ಪ ಮ ಗ ರಿ ಗ ಸ ನಿ ಸ ರಿ ಮ ಗ ರಿ ರಿ ಮ ಪ ನಿ ದ ಪ ಮ ಪ ನಿ ಸ ರಿ ಮ ಗ ರಿ ಸ ನಿ ದ ಪ ಮ ಗ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ನಿ ದ ಪ ಮ ಗ ರಿ ಸ.
ವೀಕ್ಷಕರೇ ನಮಸ್ತೆ. ಆಷಾಢ ಮಾಸ ಬಂತು ಅಂತೇಳಿದರೆ ತುಳುನಾಡಿಗೆ ಸಂಭ್ರಮ. ತುಳುನಾಡಿನ ವಿವಿಧ ಕಡೆಗಳಲ್ಲಿ ಆಟಿಕೂಟಗಳು, ವಿವಿಧ ಕ್ರೀಡೋತ್ಸವಗಳು, ಕೆಸರುಗದ್ದೆ ಕ್ರೀಡಾಕೂಟಗಳು ಅಲ್ಲಲ್ಲಿ ನಡೀತದೆ. ಹೌದು, ನಾನೀಗ ಇರುವಂಥದ್ದು ಸಂಪಾಜೆ ಗ್ರಾಮದ ಗೂನಡ್ಕ ಬೈಲೆಯಲ್ಲಿ. ಇಲ್ಲಿ ಇದೇ ಬರುವ ಆದಿತ್ಯವಾರದ ಹೊತ್ತು ಇಲ್ಲಿ ಕೆಸರುಗದ್ದೆ ಕ್ರೀಡಾಕೂಟ ಹಾಗೂ ಸನ್ಮಾನ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ಇದಕ್ಕೆ ಬೇಕಾದಂತಹ ಪೂರ್ವಸಿದ್ಧತಾ ಕೆಲಸ ಕಾರ್ಯಗಳು ಕೂಡ ಈಗ ನಡೀತಾ ಇದೆ. ಬನ್ನಿ, ನಮ್ಮೊಂದಿಗೆ ಇಲ್ಲಿಯ ಸಮಿತಿಯವರಿದ್ದಾರೆ ಮತ್ತು ಸ್ಥಳೀಯರಿದ್ದಾರೆ, ಶ್ರಮದಾನದಲ್ಲಿ ತೊಡಗಿಕೊಂಡ ಯುವಕರಿದ್ದಾರೆ. ಬನ್ನಿ, ಏನೆಲ್ಲ ಹೇಳ್ತಾರೆ ಅಂತೇಳಿ ತಿಳ್ಕೊಳ್ಳೋಣ ಬನ್ನಿ.
ನಮಸ್ಕಾರ, ನಾನು ಸೋಮಶೇಖರ್ ಕೊಯ್ಂಗಾಜೆ, ಶ್ರೀ ಶಿರಾಡಿ ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷರು. ಬಹುಶಃ ನಮ್ಮ ಹಿರಿಯರ ಕಾಲಘಟ್ಟದಿಂದ ನಾವೆಲ್ಲ ಆರಾಧಿಸಿಕೊಂಡು ಬಂದಿರತಕ್ಕಂಥ ಶ್ರೀ ಶಿರಾಡಿ ರಾಜನ್ ದೈವ ಬೈಲೆ ಇತಿಹಾಸ ಪ್ರಸಿದ್ಧ ದೇವಸ್ಥಾನ. ಬಹುಶಃ ಈ ದೇವಸ್ಥಾನದಲ್ಲಿ ನಮ್ಮಲ್ಲಿ ಒಂದು ವಿಶೇಷವಾಗಿ ಯುವಕರು ಎಲ್ಲ ಸೇರಿಕೊಂಡು ಈ ಕ ಆಟಿ ಉತ್ಸವವನ್ನು ಭಾಳ ಸಂಭ್ರಮದಿಂದ ಮಾಡಬೇಕು ಅಂತ ಹೇಳ್ತಕ್ಕಂಥ ಯೋಜನೆ ಇಟ್ಟುಕೊಂಡು ಈ ಒಂದು ಕ್ರೀಡೋತ್ಸವವನ್ನು ಸಂಘಟನೆ ಮಾಡಿದ್ದಾರೆ. ಅದಕ್ಕೆ ಪ್ರಾಮುಖ್ಯವಾಗಿ ಬಹುಶಃ ನಮ್ಮ ಧನಪಾಲ ಗೂನಡ್ಕ, ಮನೋಜ್ ಮತ್ತು ಮನೀಶ್ ಇವರ ಉತ್ಸುಕತೆಯಿಂದ ಬಹುಶಃ ಇವತ್ತು ನಮ್ಮ ಆಡಳಿತ ಸಮಿತಿಯೊಂದಿಗೆ ಸೇರಿಕೊಂಡು ಬಹುಶಃ ಅವರ ಕಾರ್ಯಕಾರಿ ಸಮಿತಿ ಮತ್ತು ವಿವಿಧ ಸಂಚಾಲಕರುಗಳನ್ನು ನೇಮಕ ಮಾಡಿಕೊಂಡು ಬಹುಶಃ ಮೊನ್ನೆಯಿಂದ ಸುಮಾರು ಮೂರು ವಾರಗಳಿಂದ ನಮ್ಮಲ್ಲಿ ಶ್ರಮದಾನ ಸೇವೆ ನಡೀತಾ ಇದೆ. ಬಹುಶಃ ಪ್ರಾಮುಖ್ಯವಾಗಿ ಪ್ರಥಮ ಹಂತದಲ್ಲಿ ಸುಮಾರು ನೂರು ಜನ, ದ್ವಿತೀಯ ಹಂತದಲ್ಲಿ ಸುಮಾರು ನೂರೈವತ್ತು ಮಿತ್ತು, ಬಹುಶಃ ಇವತ್ತು ಇನ್ನೂರರನ್ನು ಮೇಲ್ಪಟ್ಟು ಜನಸಂಖ್ಯೆಯ ಸ್ವಯಂ ಸೇವಕರು ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಬಹುಶಃ ನಾವು ನಿರೀಕ್ಷೆ ಮಾಡಿದರಿಂದಲೂ ಹೆಚ್ಚಿನ ಜನರ ಸಹಕಾರ ಈ ಒಂದು ಕಾರ್ಯಕ್ರಮದ ಸಂಘಟನೆಗಿದೆ. ಬಹುಶಃ ಬರುವ ಇಪ್ಪತ್ತೆಂಟನೇ ತಾರೀಕಿಗೆ ನಡೆಯತಕ್ಕಂಥ ಈ ಒಂದು ಆಟಿ ಉತ್ಸವ ಕೆಸರುಗದ್ದೆ ಕ್ರೀಡಾಕೂಟದಲ್ಲಿ ಸುಮಾರು ಎರಡು ಸಾವಿರದಿಂದ ಮೇಲ್ಪಟ್ಟು ಜನಸಂಖ್ಯೆಯ ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು, ಅದೇ ರೀತಿ ಭಕ್ತಾದಿಗಳು ಭಾಗವಹಿಸತಕ್ಕಂಥ ಒಂದು ಅವಕಾಶ ಇದೆ.
ಎಲ್ಲ ಕೆಲಸಗಳು ಭಾಳ ಸುಸಜ್ಜಿತವಾಗಿ ನಡೀತಾ ಇದೆ. ಬಹುಶಃ ಎಲ್ಲ ಭಗವದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸುವುದರ ಮುಖಾಂತರ ನಮ್ಮ ಈ ಒಂದು ಸಾನ್ನಿಧ್ಯದ ಏನು ಶಿರಾಡಿ ದೈವಸ್ಥಾನ ಅಂತ ಹೇಳಿದರೆ ಬಹುಶಃ ಈ ಗ್ರಾಮ ದೈವಸ್ಥಾನ, ಈ ಗ್ರಾಮ ದೈವಸ್ಥಾನದಲ್ಲಿ ನಡೆಯತಕ್ಕಂಥ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಬೇಕು ಅಂತ ಹೇಳ್ತಕ್ಕಂಥ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ನನ್ನ ಹೆಸರು ದಾಮೋದರ ಮಾಸ್ತರ್, ಶಿರಾಡಿ ದೇವಸ್ಥಾನದ ಪ್ರಧಾನ ಕಾರ್ಯ ಆಡಳಿತ ಮಂಡಳಿಯ ಪ್ರಧಾನ ಕಾರ್ಯದರ್ಶಿ ನಾನು. ಈ ದೇವಸ್ಥಾನಕ್ಕೆ ಶತಮಾನಗಳ ಇತಿಹಾಸ ಇದೆ. ಅತ್ಯಂತ ಕಾರಣಿಕ ಸ್ಥಳ ಇದು. ಹಿಂದಿನಿಂದಲೂ ಕೂಡ ಸುತ್ತಲಿನ ಹತ್ತೂರುಗಳಿಂದ ಭಕ್ತಾಭಿಮಾನಿಗಳು ಬರ್ತಿದ್ದರು. ಅವರ ಎಲ್ಲ ಕಷ್ಟ ಸುಖಗಳಿಗೆ ನಮ್ಮ ದೇವಸ್ಥಾನದಲ್ಲಿ ಪರಿಹಾರ ಲಭ್ಯ ಆಗ್ತಿತ್ತು. ಆ ಬಳಿಕ ಹತ್ತು ವರ್ಷ ಹೆಚ್ಚು ಕಡಿಮೆ ಹತ್ತು ವರ್ಷಗಳ ಹಿಂದೆ ಈ ಸ್ಥಾನದ ಜೀರ್ಣೋದ್ಧಾರ ಆಯಿತು. ಆ ಬಳಿಕ ಎಲ್ಲ ಹುಡುಗರು ಈ ಒಂದು ಆಟಿ ಸಂಭ್ರಮವನ್ನು ಆಚರಿಸಬೇಕು ಅಂತ ಹೇಳಿ ಅಧ್ಯಕ್ಷರಲ್ಲಿ ವಿನಂತಿಸಿಕೊಂಡಾಗ ನಮ್ಮ ಅಧ್ಯಕ್ಷರು ಪೂರ್ಣ ಮನಸ್ಸಿನಿಂದ ಹುಡುಗರಿಗೆ ಪ್ರೋತ್ಸಾಹವನ್ನು ನೀಡಿ ಇಂದು ಈ ಕಾರ್ಯಕ್ರಮ ನಡೀಲಿಕ್ಕೆ ಕಾರಣರಾಗಿದ್ದಾರೆ. ಸಾಮಾನ್ಯ ಮೂರು ಶ್ರಮದಾನಗಳಾಯಿತು. ಐನೂರಕ್ಕಿಂತಲೂ ಹೆಚ್ಚು ಇಲ್ಲಿಯ ಊರಿನ ಭಕ್ತರು ಮತ್ತು ಊರ ಅಭಿಮಾನಿಗಳು ಈ ಸೇವ ಶ್ರಮದಾನದಲ್ಲಿ ಭಾಗಿಯಾಗಿದ್ದಾರೆ. ನಾಡ್ದು ಇಪ್ಪತ್ತೆಂಟಕ್ಕೆ ನಡೆಯುವಂಥ ಕಾರ್ಯಕ್ರಮ ಅತ್ಯಂತ ಯಶಸ್ಸು ನಡೀತದೆ ಅಂತೇಳಿ ನಾವು ಖಂಡಿತ ನಂಬಿದ್ದೇವೆ ಮತ್ತು ಹುಡುಗರ ಪೂರ್ಣ ಶ್ರಮಕ್ಕೆ ಪ್ರತಿಫಲ ಸಿಕ್ಕೇ ಸಿಗ್ತದೆ. ಹೊರ ಊರಿಂದ ಕೂಡ ಇಲ್ಲಿಗೆ ಆಗಮಿಸಿದ್ದಾರೆ. ಅಂತೂ ನಮ್ಮ ಶಿರಾಡಿ ದೇವಸ್ಥಾನ ತಾಲೂಕು, ಜಿಲ್ಲೆ, ರಾಜ್ಯ ಮಟ್ಟದಲ್ಲಿ ಮತ್ತೊಮ್ಮೆ ಕಾರಣಿಕ ದೈವ ಮಿಂಚುತ್ತದೆ ಅಂತೇಳಿ ನಮ್ಮ ಭಾವನೆ.
ನಮಸ್ಕಾರ, ಮನೀಶ್ ಗೂನಡ್ಕ. ಶ್ರೀ ಶಿರಾಡಿ ರಾಜನ್ ದೈವ ಬೈಲೆ ಗೂನಡ್ಕ ಇದರ ಆಶ್ರಯದಲ್ಲಿ ನಾವು ಜುಲೈ ಇಪ್ಪತ್ತ ಎಂಟಕ್ಕೆ ಒಂದು ಕೆಸರುಗದ್ದೆ ಕ್ರೀಡೋತ್ಸವವನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಕಳೆದ ಸುಮಾರು ಮೂರು ವಾರಗಳಿಂದ ನಿರಂತರವಾಗಿ ಸಂಘಟನೆಗಳನ್ನು ಮಾಡಿಕೊಂಡು ಒಂದು ಶ್ರಮದಾನದ ನಿಟ್ಟಿನಲ್ಲಿ ಇಡೀ ಗ್ರಾಮವನ್ನು ಈ ಕಾರ್ಯಕ್ರಮದಲ್ಲಿ ಇನ್ವಾಲ್ವ್ ಮಾಡುವ ನಿಟ್ಟಿನಲ್ಲಿ ನಾವು ಈ ಕಾರ್ಯವನ್ನು ಹಾಕ್ಕೊಂಡಿದ್ದೇವೆ. ಹಾಗೆ ಮೂರನೇ ವಾರದ ಕೊನೆಯ ಶ್ರಮದಾನ ಇವತ್ತು ನಮ್ಮದಿಲ್ಲಿ ನಡೀತಾ ಇದೆ. ಹಾಗಾಗಿ ಗ್ರಾಮದ ಸಾಕಷ್ಟು ಜನ, ಸುಮಾರು ನೂರ ಎಂಬತ್ತು ಇನ್ನೂರು ಜನ ಇವತ್ತು ನಮ್ಮ ಇವತ್ತಿನ ಶ್ರಮದಾನದಲ್ಲಿ ಭಾಗವಹಿಸಿದ್ದಾರೆ. ಈ ಶ್ರೀ ದೈವದ ಆಶೀರ್ವಾದದೊಂದಿಗೆ ಇಡೀ ಗ್ರಾಮವನ್ನು ಒಂದು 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 ನಿಟ್ಟಿನಲ್ಲಿ ನಾವೆಲ್ಲ ಒಂದಾಗಿಸುವಂತಹ ಮತ್ತು ಈ ದೈವದ ಹಿನ್ನೆಲೆಯಲ್ಲಿ ಇಡೀ ಗ್ರಾಮವನ್ನು ಎಲ್ಲ ದೈವ ಭಕ್ತ ಮನೆಗಳನ್ನು ಮುಟ್ಟುವಂಥ ಒಂದು ನಿಟ್ಟಿನ ಪ್ರಯತ್ನ ಇದು. ಹಾಗಾಗಿ ಇವತ್ತು ಇಡೀ ಊರಿನ ಸಮಸ್ತ ಬಂಧುಗಳು ನಮ್ಮ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಒಂದು ಅದ್ಭುತವಾದಂತಹ ಒಂದು ಫಲಿತಾಂಶ ಮತ್ತು ಒಂದು ಕೂಡುಕೊಳ್ಳುವಿಕೆ ನಮಗೆ ಇವತ್ತಿಲ್ಲಿ ಕಾಣ್ತಾ ಇದೆ. ಇಡೀ ಗ್ರಾಮದ ಜನರೆಲ್ಲ ನಮ್ಮ ಮನೆಯ ಕಾರ್ಯಕ್ರಮ ಅನ್ನುವ ನಿಟ್ಟಿನಲ್ಲಿ ಗ್ರಾಮದ ಸೌಹಾರ್ದತೆಯ ದೃಷ್ಟಿಯಲ್ಲಿ, ಒಂದು ಗ್ರಾಮದ ಒಂದು ಒಂದು ಬಾಂಧವ್ಯದ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮ ಒಂದು ಅದ್ಭುತವಾದಂಥ ಪ್ರಯತ್ನವಾಗಲಿದೆ ಅಂತ ಹೇಳುವಂಥದ್ದು ನಿಟ್ಟಿನಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಇಡೀ ನಮ್ಮ ಶಿರಾಡಿ ದೇವಸ್ಥಾನ ಆಡಳಿತ ಮಂಡಳಿ ಸಮಿತಿ ಇರ್ಬೋದು ಅಥವಾ ಎಲ್ಲರೂ ನಾವು ಜೊತೆಯಾಗಿ ಸೇರಿ ಒಂದು ಅದ್ಭುತವಾದಂತಹ ಒಂದು ಕಾರ್ಯಕ್ರಮವನ್ನು ಶ್ರೀ ದೈವದ ಹಿನ್ನೆಲೆಯಲ್ಲಿ ನಡೆಸಬೇಕು ಅನ್ನುವಂಥ ನಿಟ್ಟಿನ ಪ್ರಯತ್ನ ಇದು. ಅಂದರೆ ಈ ಬೈಲೆ ಭೂಮಿ ಒಂದು ಪವಿತ್ರವಾದಂತಹ ಭೂಮಿ ಇದು. ಈ ಭೂಮಿಗೆ ಅದರದೇ ಆದಂತಹ ಒಂದು ಅದ್ಭುತವಾದಂಥ ಶಕ್ತಿ ಇದೆ. ಅದರ ಹಿನ್ನೆಲೆಯಲ್ಲಿ ಶಿರಾಡಿ ದೈವಕ್ಕೂ ಅದರದೇ ಆದಂಥ ಶಿರಾಡಿ ಶ್ರೀ ರಾಜನ್ ದೈವಕ್ಕೂ ಅದರದೇ ಆದಂಥ ಒಂದು ಅದ್ಭುತವಾದಂಥ ಕಾರಣಿಕ ಇರುವಂತಹ ಜಾಗ, ಒಂದು ಪ್ರದೇಶ ಮತ್ತು ಶಕ್ತಿ ಇರುವಂಥ ವಿಚಾರ. ಆ ಹಿನ್ನೆಲೆಯಲ್ಲಿ ಇಡೀ ಗ್ರಾಮದ ಗ್ರಾಮದ ಎಲ್ಲ ದೈವ ಭಕ್ತರನ್ನು ನಾವು ಈ ಕಾರ್ಯಕ್ರಮದ ನಿಟ್ಟಿನಲ್ಲಿ ಇವತ್ತು ಸೇರಿಕೊಳ್ಳಿಕ್ಕೆ ಕಾರ್ಯಕ್ರಮದ ನಿಟ್ಟಿನಲ್ಲಿ ನಾವು ಎಲ್ಲ ಜೊತೆಯಾಗುವಂತಹ ಪ್ರಯತ್ನಕ್ಕೆ ನಾವು ಇವತ್ತಿಲ್ಲಿ ಸೇರಿದ್ದೇವೆ. ಅದರ ಒಂದು ಫಲಿತಾಂಶ ಇವತ್ತು ನಾವೆಲ್ಲ ಈ ಕೊನೆಯ ದಿನದ ಶ್ರಮದಾನ, ಕೊನೆಯ ವಾರದ ಶ್ರಮದಾನದಲ್ಲಿ ನಾವೆಲ್ಲ ಇಡೀ ಊರು ಬಹಳ ಸಂತೋಷವಾಗಿ ಇಲ್ಲಿ ಸೇರಿದ್ದೇವೆ ಅಂತ ಹೇಳಲಿಕ್ಕೆ ಖುಷಿ.
ಧನಪಾಲ ಗೂನಡ್ಕ ಜುಲೈ ಇಪ್ಪತ್ತೆಂಟನೇ ತಾರೀಕು ನಾಡಿದ್ದು ಭಾನುವಾರ ನಮ್ಮ ಗ್ರಾಮವನ್ನು ಮುಂದಿಟ್ಟುಕೊಂಡು ಸರ್ವವ್ಯಾಪಿ ಸರ್ವಸ್ಪರ್ಶಿ ಅಂದರೆ ಗ್ರಾಮದ ಎಲ್ಲರನ್ನ ಒಗ್ಗೂಡಿಸಿಕೊಂಡು ಗ್ರಾಮದೈವ ಶಿರಾಡಿಯ ಒಂದು ಕೃಪಾಶೀರ್ವಾದದೊಂದಿಗೆ ಒಂದು ಆಟಿಯ ತಿಂಗಳಲ್ಲಿ ಒಂದು ಸಂಭ್ರಮಿಸುವಂತಹ ದಿನ ನಾಡಿದ್ದು ಇಪ್ಪತ್ತೆಂಟನೇ ತಾರೀಕು. ಆ ದಿವಸ ಪ್ರಧಾನವಾಗಿ ಎರಡು ಸಂಗತಿ, ಒಂದು ಕೆಸರುಗದ್ದೆ ಕ್ರೀಡಾ ಸ್ಪರ್ಧೆಗಳು, ಮತ್ತು ನಮ್ಮ ದೈವ ಸಾನ್ನಿಧ್ಯದಲ್ಲಿ ಶಿರಾಡಿ ದೈವದ ನರ್ತನ ಸೇವೆಯನ್ನು ಮಾಡ್ತಾ ಇರುವಂತಹ ಹಿರಿಯರು ಸುಮಾರು ಎಂಬತ್ತು ವರ್ಷ ಪ್ರಾಯ ಅವರಿಗೆ, ಕೇಪು ಅಜಿಲರಿಗೆ ಅವರಿಗೆ ಒಂದು ಸನ್ಮಾನ ಮಾಡುವಂತಹ ಕಾರ್ಯಕ್ರಮ. ಹಾಗಾಗಿ ಎರಡು ಸಂಭ್ರಮದ ಕ್ಷಣ. ಇದಕ್ಕೆ ನಾವು ಎಲ್ಲರನ್ನ, ಎಲ್ಲ ಊರ ಪರ ಊರ ದೈವ ಭಕ್ತರನ್ನು ಕೂಡ ನಾವು ಪ್ರೀತಿಯಿಂದ ಆಮಂತ್ರಿಸ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕುಸುಮಾ ಭರತ್ ಬೈಲೆ ಅಂತ. ನಮ್ಮ ಶಿರಾಡಿ ದೇವಸ್ಥಾನ ಬೈಲೆ ಇದು ವಿಶ್ವ ಪ್ರಸಿದ್ಧವಾದಂತಹ, ಇತಿಹಾಸದಲ್ಲೇ ಪ್ರಸಿದ್ಧವಂತಹ ದೇವಸ್ಥಾನವಾಗಿದೆ. ನಾವು ಪ್ರತಿ ವರ್ಷ ಕೂಡ ಮೇ ಇಪ್ಪತ್ತೈದರಂದು ಪತ್ತನಾಜೆ ಎನ್ನುವ ವಿಶೇಷವಾದ ಕಾರ್ಯಕ್ರಮ ಮಾಡ್ತೇವೆ. ನಮ್ಮ ದೈವದ ಆರಾಧನೆ ಕೂಡ ಅಷ್ಟೇ ಚೆನ್ನಾಗಿರ್ತಾ ಇತ್ತು. ಈ ದಿವಸ ಇದು ಆಡಳಿತ ಮಂಡಳಿಯವರ ಒಂದು ಒಗ್ಗೂಡುವಿಕೆ, ಯಾಕೆಂತ ಕೇಳಿದರೆ ಆಯೋಜನೆ ಮಾಡಿ ಯೋಚಿಸಿ ಯೋಜಿಸಿದಂತಹ ಒಂದು ಕಾರ್ಯಕ್ರಮ ಕೆಸರುಗದ್ದೆ ಓಟ. ಆಟಿ ತಿಂಗಳಲ್ಲಿ ಇದು ಒಂದು ಕಾರ್ಯಕ್ರಮ ಮಾಡುವಂತಹ ನಮ್ಮ ಆಡಳಿತ ಮಂಡಳಿಯವರ ದೊಡ್ಡ ಮನಸ್ಸಿನೊಂದಿಗೆ ಆಗ್ತಿರುವಂತಹ ಈ ಕಾರ್ಯಕ್ರಮ ಇದು ನಮಗೆಲ್ಲರಿಗೂ ಸಹ ಹೆಮ್ಮೆ ಅಂತ ವಿಷಯ. ಯಾಕೆ ಅಂತ ಕೇಳಿದರೆ ನಾವು ಇದುವರೆಗೆ ಟಿ ವಿಯಲ್ಲಿ ನೋಡಿದ್ದೇವೆ, ಮೊಬೈಲಲ್ಲಿ ನೋಡಿದ್ದೇವೆ, ಇಂತಹ ಕಾರ್ಯಕ್ರಮಗಳು ಹಲವಾರು ಬರ್ತಾ ಇದೆ. ಆದರೆ ನಮ್ಮ ಗ್ರಾಮದಲ್ಲಿ ಪ್ರಥಮ ಬಾರಿಗೆ ನಮ್ಮ ಬೈಲೆಯಲ್ಲಿ ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೇವೆ ಅಂತ ಹೇಳುವಂಥ ಹೆಮ್ಮೆ ವಿಷಯ ನಮಗೆ ತುಂಬ ಖುಷಿ ಆಗ್ತಾ ಇದೆ.
ಇನ್ನು ನಾವು ತುಂಬ ರೀತಿಯಲ್ಲಿ ಅನುಭವಿಸುತ್ತಾ ನಾಲ್ಕು ವಾರಗಳಿಂದ, ಒಂದು ತಿಂಗಳು, ಎರಡು ಮೂರು ತಿಂಗಳಿಂದ ವಿಶೇಷವಾಗಿ ಶ್ರಮದಾನವನ್ನು ಕೂಡ ಮಾಡಿ ಈ ಕಾರ್ಯಕ್ರಮ ಉನ್ನತ ಸ್ಥಿತಿಗೆ ಹೋಗಬೇಕು ಅಂತ ಹೇಳುವಂತಹ ನಮ್ಮೆಲ್ಲರ ಬಯಕೆ ಕೂಡ ಹೌದು. ಹಾಗೆ ನಮ್ಮ ಗ್ರಾಮದವರು ಒಗ್ಗೂಡಿಕೊಂಡು ಒಂದೇ ಮನೆಯ ಅಣ್ಣ ತಂಗಿ ಅಕ್ಕ ತಂಗಿಯರಂತೆ ಕೂಡಿಕೊಂಡು ಈ ಕೆಲಸವನ್ನು ನಾವು ಅಚ್ಚುಕಟ್ಟಾಗಿ ಪೂರೈಸ್ತಾ ಇದ್ದೇವೆ. ನಮ್ಮ ಕನಸು ಒಂದೇ ವಾರದಲ್ಲಿ ನನಸಾಗುವಂತಹ ಸ್ಥಿತಿ ಕೂಡ ಬಂದಿದೆ. ಇನ್ನು ಒಂದು ವಾರದಲ್ಲಿ ನಾವು ಬೇರೆ ಕಡೆ ನೋಡುವಂತಹ ಕಾರ್ಯಕ್ರಮವನ್ನು ನಮ್ಮ ಬೈಲಲ್ಲಿ ಕಣ್ಣಾರೆಯಾಗಿ ನಾವು ನೋಡ್ತಾ ಇದ್ದೇವೆ ಅಂತ ಹೇಳುವಂಥದ್ದು ತುಂಬ ಖುಷಿ ಕೊಡುವಂತಹ ವಿಷಯ.
ಈ ಸಂದರ್ಭದಲ್ಲಿ ಬಹುಶಃ ನಮ್ಮ ಈ ಕಾರ್ಯಕ್ರಮದ ಯಶಸ್ವಿಗೆ ಬಹುಶಃ ಈ ಒಂದು ಕ್ರೀಡಾಕೂಟವನ್ನು ಸಂಘಟನೆ ಮಾಡಲಿಕ್ಕೆ ನಮ್ಮ ಇರ್ನೆ ಗುತ್ತಿನ ಭೂಮಿ ಆದರೂ ಸಹ ಕಾಪಿಲ ಕುಟುಂಬಸ್ಥರ ಕೈಯಲ್ಲಿದೆ. ಆ ಒಂದು ಸ್ಥಳಾವಕಾಶವನ್ನು ಒದಗಿಸಿಕೊಟ್ಟಿರ್ತಕ್ಕಂಥ ಚಿನ್ನಪ್ಪಗೌಡ ಮತ್ತು ಸಹೋದರರಿಗೆ ನಾವು ಆಭಾರಿಯಾಗಿದ್ದೇವೆ. ಅದೇ ರೀತಿ ಸತತ ಎರಡು ವಾರಗಳಿಂದ ನಮಗೆ ಬಹುಶಃ ಶ್ರಮದಾನದಲ್ಲಿ ಒಂದು ಊಟದ ಭೋಜನದ ವ್ಯವಸ್ಥೆಯನ್ನು, ಅದು ಮಾಂಸಾಹಾರಿ ಭೋಜನದ ವ್ಯವಸ್ಥೆಯನ್ನು ಒದಗಿಸಿಕೊಟ್ಟಿರ್ತಕ್ಕಂಥ ವಿದ್ಯಾಪ್ರಸಾದ್ ಮತ್ತು ಸಹೋದರರು ಕಾಪಿಲ ಇವರಿಗೆ ನಾವು ಸಮಿತಿಯ ಪರವಾಗಿ ವಿಶೇಷ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಇನ್ನು ಪರಿಸರದ ಎಲ್ಲ ಭಕ್ತಾದಿಗಳು ನಮಗೆ ಏನು ಇಲ್ಲಿ ಸ್ಥಳಾವಕಾಶ ಮಾಡಬೇಕು ಅಂತೇಳಿ ಬೇಕಾದಾಗ ಬಹುಶಃ ನಮ್ಮ ಇರ್ನೆಯ ಇಂದಿರಾ ಮತ್ತು ಮಕ್ಕಳು ಅವರು ಸಹ ತುಂಬು ಹೃದಯದ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾವು ನಮ್ಮ ಈ ಒಂದು ಕೆಸರುಗದ್ದೆ ಕ್ರೀಡಾಕೂಟ ಸಮಿತಿಯ ಪರವಾಗಿಯೂ ಅದೇ ರೀತಿ ನಮ್ಮ ಶ್ರೀ ಶಿರಾಡಿ ದೇವಸ್ಥಾನದ ಆಡಳಿತ ಸಮಿತಿಯ ಪರವಾಗಿ ಅನಂತ ಅನಂತ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.